Oh my God. But ಆದ್ರೂ ಈ ಹೈಟು ಸೀರಿಯಸ್ ಆಗಿ ಗೈಸ್ ಇಲ್ಲಿ ನೋಡಿ ಫುಲ್ ಕತ್ಲೆ ಕತ್ಲೆ ಅನ್ಕೊಂಡ್ರೆ
ನಾನು ಹೆಲ್ಪ್ ಮಾಡ್ತೀನಿ.
ನೋಡ್ರಿ ಬೇಕಿದ್ರೆ ರಿಯಾಕ್ಷನ್ ನೋಡು ಬ್ರೋ. ಹವೀಸ್ ಅಯ್ಯ ಬ್ರೋ ಸ್ವಲ್ಪ ಎಕ್ಸೈಟ್ಮೆಂಟ್.
ನೀವು ಎಫೆಕ್ಟ್ ನೋಡಿ ಎಡಗ್ಬಿಟ್ನಲ್ಲ ಅವ್ರು ಒಳಗಡೆ ಏನ್ ಹಾಕೊಂಡಿರ ಬ್ರೋ?
ಬ್ರೋ ಎಷ್ಟು ಕ್ಲೋಸ್ ಅನ್ಕೊಂಡಿದ್ದೆ ಬ್ರೋ, ಅಚ್ಚೆ ಹಚ್ಕೊಂಡು ನೋಡ್ಬಿಟ್ಟು ಎಷ್ಟು ಕ್ಲೋಸ್ ಅನ್ಕೊಂಡಿದ್ದೆ ಬ್ರೋ.
ಅದೇಪ್ಪ, ನಮ್ಮಂತ ಬಡವರು ಅಂತ ನೀವು ಕನ್ಸಿಡರ್ ಮಾಡ್ಬಿಟ್ಟಿರ, ಅದಕ್ಕೆ ಬರ್ತಾನೆ ಇಲ್ಲ.
ಯಾಕಮ್ಮ ಹಿಂಗ್ ಭಯ ಪಡಿಸ್ತೀಯ?
ನೀನ್ ಹೋಗ್ಬೇಡ ಅಂದ್ರೆ ಹೋಗ್ಬೇಡ, ಕಂಡೀಷನ್ ಹೇಳ್ತಾ ಇಲ್ವ ನಾನು?
ಯಾಕಿಷ್ಟು ಭಯ ಪಡಿಸ್ತೀಯ ಶಿಷ್ಯ?
ಬೇಡ ಹೋಗ್ಬೇಡ ಅಂದ್ರೆ ಹೋಗ್ಬೇಡ ಅಷ್ಟೇ. ನೀನ್ ಇಷ್ಟ ಬಂದಂಗ ಮಾಡ್ಕೋ ಅಷ್ಟೇ.
ಅಮ್ಮ ಯಾಕಮ್ಮ ಹಿಂಗ ಆಡ್ತಿದ್ಯಾ ಸ್ವಾಮಿಗಳೇ?
ಈಗ ನೀನ್ ಇಷ್ಟ ಬಂದಂಗ ಮಾಡ್ಕೋ ಸರತು, ನಮ್ಮನ್ನೇನು ಕೇಳ್ಬೇಡ.
ಅಮ್ಮ ಇರಮ್ಮ, ಯಾಕಮ್ಮ ಹಿಂಗ ಆಡ್ತಿದ್ಯಾ?
ಇದ್ಯಾಕೋ ವರ್ಕೌಟ್ ಆಗ್ತಿಲ್ವೇ?
Mom, pack the bags. I am going now to Munnar.
ಏನ್
Guys ಟ್ರಿಪ್ಗೆ ಅಂದ್ಬಿಟ್ಟು ಫುಲ್ ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದಾನೆ ಇವಾಗ. ಖುಷಿ ಖುಷಿಯಿಂದ ಕಳ್ಸ್ಕೊಡಮ್ಮ ಪ್ಲೀಸ್.
ನಿಮ್ಮ ಅಪ್ಪನಿಗೂ ಹೇಳ್ದಂತ ಹಿಂಗ್ ಹೋಯ್ತಾ ಇದೆಯಲ್ಲ,
ಹೇಳಿದ್ನಲ್ಲ ಅಪ್ಪಂಗೆ ಮಧ್ಯಾಹ್ನ, ಇವಾಗ ಭಜನೆ ಮಾಡ್ತಾ ಇದ್ದಲ್ಲ, ಏನು ಹೇಳಕದ್ದು?
ಹೋಗ್ ಬರೋಗು ಆಯ್ತು.
ಪ್ಲೀಸ್ ಖುಷಿ ಖುಷಿಯಿಂದ ಹೋಗಿದ್ ಬಾ ಚಿನ್ನೋನು.
ಹ್ಞೂ ಆಯ್ತು, ಹೋಗಿದ್ ಬರೋಗು. ಹ್ಞೂ ಹೋಗಿದ್ ಬರೋಗು ಚಿನ್ನು, ಹೋಗು ಚಿನ್ನು,
ಬರ್ತೀನಿ ಬಾಯ್ ಬಾಯ್ ಶಿಷ್ಯ. ಏನ ಶಿಷ್ಯ ಟಟ್ಟಾ ಬಾಯ್ ಬಾಯ್ ಶಿಷ್ಯ, ಬರ್ತೀನಿ ಬಾಯ್ ಹಾಯ್ ದೊಡಮ್ಮ.
ಬಾಯ್.
How are you feeling? Double eight four five ಕೇರಳಗೆ
ಹುಷಾರಾಗಿ ಅದಕ್ಕೆ ಸ್ವಾಮಿಗಳಾಗೋರು ಈಗ ಯಾಕೆ ಹೋಯ್ತಿದೆ ಈಗ?
ಹೋಗಿದ್ ಬಂದ್ಬಿಡ್ತೀವಿ ಗುರು.
ನಿಮ್ಮ ಮನಸ್ಸಿನಾಗ ಏನು
ಕಾಡ್ ಪ್ರಾಣಿ
ಸ್ವಾಮಿಗಳಿಗೆ ಹೋದ್ರೆ ಅಡಿಯೋತದ
ಹೋಗಿದ್ ಬದೇ ಇಲ್ಲೇ ಹತ್ರ ಅದು.
ಎಲ್ಲಿಯ
ಇಲ್ಲ ಆ ಯಾವ
ಹುಡುಗಿರು ನನ್ನ ಹುಡುಗಿರು ನಡಿಗರು ಒಳ್ಳೆ ಫಿಗರ್ ಬರ್ತವ.
ಮತ್ತೆ ಇಬ್ರು ಓದ್ತಾರ ಗುರು.
ಬತ್ತ
ಸರಿ ಗುರು, ಬಾಯ್ ಗುರು, ಬಾಯ್ ದೊಡಮ್ಮ.
ಬಾಯ್ ಬಾಯ್.
ಹುಷಾರಾಗಿ.
ಹಾ ಸರಿ ಅಮ್ಮ, bye bye bye, take care, love you Shashikala, bye bye Chinnu. Guys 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 ಬನ್ನಿ, ಹೋಗಿದ್ ಬರುವ, ಹುಷಾರಾಗಿ ಹೋಗಿದ್ದು ಹುಷಾರಾಗಿ ಬರುವ. ಇವಾಗ ಎಂಟು ಗಂಟೆ ಟೈಮು. ಶಶಿಕಲಮ್ಮ ಬರ್ತೀನಿ ಚಿನ್ನು, ಬಾಯ್ ಚಿನ್ನು. ಅಮ್ಮ ಟೇಕ್ ಕೇರ್, love you.
ಬೆಳಗನ ಹೋಗಕ್ಕೆ ನಿದ್ಗೆ ಇಟ್ಕೊಂಡು.
ಇಲ್ಲ ಕಣಿರಮ್ಮ. ಗೈಸ್ ಬನ್ನಿ, ಇವಾಗ ಮನೆಯಿಂದ ಹೊರಡುವ ಸಮಯ, ಹೋಗಿದ್ ಬರುವ. ಹಾ ಬಾಯ್ ಬಾಯ್ ಶಿಷ್ಯಂದ್ರ, ಬಾಯ್ ಬಾಯ್ ಅಮ್ಮ, ಬರ್ತೀನಿ ಕಣಮ್ಮ. ಮತ್ತೆ ಗೈಸ್ ಯಾರ್ಯಾರು ಬಿಗ್ ಬಾಸ್ ನೋಡ್ತಿದ್ರು ಆ ಎಲ್ಲರೂ ನಮ್ಮ ಗಿಲ್ಲಿ ಅವ್ರಿಗೆ ವೋಟ್ ಮಾಡಿ. ಆ, ನಮ್ಮ ಮಂಡ್ಯದವರು, ನಮ್ಮ ಹಳ್ಳಿ ಪ್ರತಿಭೆ ಅವರು, ಅಂತವ್ರನ್ನ ಗೆಲ್ಸಮ್ಮ. ಆ ಬನ್ನಿ ಇವಾಗ ಹೋಗಮ್ಮ. ಗೈಸ್ ನೈಟ್ ಊಟ ಫ್ರೈಡ್ ರೈಸ್ ತಿಂತವನಿ, ಜೊತೆಗೆ ಇದು ಬಟರ್ ಮಿಲ್ಕ್ ಮಜ್ಜಿಗೆ. Guys welcome to Munnar. Guys ನಾವು ಬಂದಿದ್ದಿದೆ Parakkat Resorts ಅಂತ. ಅಲ್ಲಿ ನೋಡ್ರಿ, ಬನ್ನಿ ಒಳಗೆ ಹೋಗುವ.
ಗೈಸ್, ಈ ರೆಸಾರ್ಟ್ ಅಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂದ್ರೆ ಇಲ್ಲಿ ನೋಡ್ರಿ, ಜುವೆಲ್ಸ್ ಅಂಗಡಿನೂ ಇಲ್ಲೇ ಸಿಗ್ತದೆ. ಗೈಸ್ ಬನ್ನಿ, ನಿಮ್ಗೆ ಒಬ್ಬೊಬ್ಬರಾಗಿ ಎಲ್ರೂ ಪರಿಚಯ ಮಾಡ್ಕೊಡ್ತೀನಿ ಇವಾಗ. ನನ್ನ ಜೊತೆ ಯಾರ್ಯಾರು ಬಂದವ್ರೆ ಅಂತ. ಯಾರೋ ಒಬ್ರು ಮಿಸ್ ಆಗವ್ರೆ. ಮತ್ತೆ ಗೈಸ್, ನಾನು ನೋಡಿ ಇಕ್ಕಿದ ಬಟ್ಟೆಲ್ಲೇ ಬಂದ್ಬಿಟ್ಟವ್ನಿ, ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಏನೇ ಇಲ್ಲ. ಕಾರ್ ಓಡ್ಸೋ ಕಂಫರ್ಟಬಲ್ ಆಗಲಿ ಅಂದ್ಬಿಟ್ಟು ನೈಟ್ ಪ್ಯಾಂಟು ಟಿ ಶರ್ಟ್ ಇಕ್ಕೊಂಡಿದ್ದದು.
ತಮ್ಮನ್ನ ಎಲ್ಲೋ ನೋಡಿದ್ದೀನಲ್ಲ.
ಇಲ್ಲ, ಊಟದ ಟೈಮ್ ಬನ್ನಿ ಅಂದ್ರೆ ಊಟ ಮುಗಿಯೋ ಟೈಮ್ ಬನ್ನಿರಲ್ಲ ಬ್ರೋ.
ಎಷ್ಟು ಎಷ್ಟು ತಿಂತೀರೋ?
ಓಕೆ ಅಲ್ವಾ ರೂಮ್ ನಿಮ್ಗೆ?
ಹಾ ಚೆನ್ನಾಗಿದೆ.
ನಿಮ್ಗೆ ಓಕೆ ಅಲ್ವಾ?
ಚೆನ್ನಾಗಿಲ್ಲ.
ಹಾ ಹೇಳಿ.
ಗೈಸ್, ನಾವು ಬಂದಿರೋ ಟೋಟಲ್ ಬರೀ ನಾಲ್ಕೇ ಜನ. ಸುದೀಪ್ ಅವರಿಲ್ಲ. ಸುದೀಪ್ ಅವ್ರು ಬಂದಿಲ್ಲದೆ ಇರೋ ರೀಸನ್ಗೋಸ್ಕರ ಎಲ್ಲರೂ ಬೇಜಾರಾಗಿ ಚೆನ್ನಾಗಿ.
ನನ್ ಕಣ್ಣಲ್ಲಿ ನೀರ್ ಬರ್ತೈತೆ,
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನೀರ್ ಕಮ್ಮಿ ಮಾಡ್ಕೋಬೇಕು ಅಂತ ಎಕ್ಸ್ಟ್ರಾ ಜ್ಯೂಸ್ ಕುಡಿತಾ ಇದೀನಿ ಬ್ರೋ.
ಸಾಕವ್ರು ಬ್ರೋ. ಈಗ ನಾಲ್ಕಿರೋ ಟೇಬಲ್ ಮೇಲೆ ಕುತ್ಕೋಬೇಕು. ಓಹೋ, ವ್ಯೂ ಎಂಜಾಯ್ ಮಾಡ್ಕೊಂಡ್ ತಿಂತಿರೋದು ಇಬ್ರು.
ಎಂಜಾಯ್.
ಎಂಜಾಯ್ ಎಂಜಾಯ್.
ಏ ಎಂಜಾಯ್ಮೆಂಟ್ ಎಲ್ಲ ಏನ್ ಬ್ರೋ, ಲೈಫಿಗೆ ಎಂಜಾಯ್ಮೆಂಟ್ ಅಂದ್ರೆ ನಿಮ್ ಜೊತೆ ಸುತ್ತಾಡ್ಬೇಕು ಬ್ರೋ, ಹುಡುಗಿ ಜೊತೆ ಏನ್ ಬ್ರೋ.
ಕಿತ್ತಾಡಿ ಕಿತ್ತಾಡಿ.
ಏ, ನನ್ನವ್ರ ಲೈಫಲ್ಲಿ ಹುಡುಗಿ ಅಂತ ನೋಡಲ್ಲ.
ಗೈಸ್ welcome ನಿತ್ಯ ಅವರು.
Fruit salad with ice cream.
One lemon juice.
Yeah, it's also.
Sir, one lemon.
ನಾವೇನಿಲ್ಲ
Guys, ನಾವು ನಾಲ್ಕು ಜನ. ನಮ್ ತೇಜಸ್ ಅವ್ರು ಆಲ್ರೆಡಿ ತಿಂತವ್ರೆ.
ಬ್ರೋ,
ನಾನು ನಾನು ತಿಂತಿದ್ದೀನಿ.
ನೀವು ಟೇಸ್ಟ್ ನೋಡ್ತಿಲ್ಲ
ನಾನು ನಾನು ಚಿಕನ್ ತಿನ್ನಂಗಿಲ್ಲ ಗೈಸ್. ಅಂದ್ರೆ ನಮ್ಮ ಅಪ್ಪ ಮತ್ತೆ ನಮ್ಮ ಅಣ್ಣ ಸ- ಇದು ಸ್ವಾಮಿಗಳೈದವ್ರಲ್ಲ ಸರ್. ಏನ್ ಬ್ರೋ ತೋರಿಸಿದ್ರು ಝೂಮ್ ಹಾಕ್ಬಿಟ್ಟಲ್ಲಿ? ಓ, ಜೀರೋ ಪಾಯಿಂಟ್ ಫೈವ್ ಹಾಕಿದ್ರ ಬ್ರೋ?
ಹಿಂಗೆ ಹಿಂಗೆ ಬ್ರೋ.
ಲವ್ you bro. ಸಿಕ್ಕಾಪಟ್ಟೆ ದಿನ ಆಗಿದೆ ಬ್ರೋ ನಿಮ್ ನೋಡಿ.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀಯ ಕಣೋ. ಸಾಕು ಸಾಕು, ಹಿಂಗೆ ಐಸ್ ಹಾಕ್ಬಿಡು, ಹಿಂಗೆ ಐಸ್ ಹಾಕ್ಬಿಡು.
ಸೀರಿಯಸ್ ಆಗಿ ಬ್ರೋ. ಬಟ್ ಆದ್ರೂ ಗೈಸ್, ವ್ಯೂ ಮಾತ್ರ. ಇನ್ನೊಂದ್ಸತಿ ಇನ್ನೊಂದ್ಸತಿ ಸೇ.
ವೆಜ್ ನಗೆಟ್
ಅಲ್ಟಿಮೇಟ್.
ಗೈಸ್, ಈ ರೆಸಾರ್ಟ್ ಅವ್ರು ನೋಡಿ, ಕರೆಕ್ಟಾಗಿ ನಮ್ಮ ಹೊಡ್ ಕಳ್ಸವ್ರೆ. ಗೈಸ್, ಇಷ್ಟು ನೋಡ್ರಿ ನಾವು ಆರ್ಡರ್ ಮಾಡಿರೋ ಫುಡ್. ಗೈಸ್, ಊಟ ಎಲ್ಲ ಮುಗೀತು.
ಅದೇನಂದ್ರೆ
Sharath ಏನಂತ ಏನಕ್ಕ?
ಏ ಬ್ರೋ, ಏ ಏ ಏನ ಏನ
ನೀವೇನ್ ಬರ್ಬೇಡಿ ಸರ್, ನೀವು ಬರೋದು ಸಾಕು, ಆಮೇಲೆ ನಾನು ವಿಡಿಯೋದಲ್ಲಿ ನಾನು ತೋರ್ಸ್ಬಿಟ್ಟೆ ಅನ್ನೋದು ಸಾಕು.
ಏನ್ ಬ್ರೋ ಇವಳು ಟಾಮ್ ಅಂಡ್ ಜೆರಿ ಇಲ್ಲಿ ಜರಿ ಆಡಲ್ವಾ ಬ್ರೋ? ಜರಿ ಅಲ್ಲ ಟಾಮ್
ಬ್ರೋ, ಏನ್ ಗೊತ್ತಾ, ಆಕ್ಚುಲ್ ಆಗಿ ನೀವ್ ಹೆಂಗ್ ಆಡ್ತೀರಾ ಗೊತ್ತಾ ಬ್ರೋ?
ಬ್ರೋ ಇವಾಗ
ಹಾಗೆ ಅಂತ ಕಾಕ್ರೋಚಸ್ ನೋಡಿದ್ರ ಗೊತ್ತಾ ಬ್ರೋ? ಅವ್ರು ಬಂದ್ಬಿಟ್ಟು ಬಂದ್ಬಿಟ್ಟು ಹಿಂಗ್ ತರ್ಲೆ ಮಾಡೋದು ತರ್ಲೆ ಮಾಡೋದು, ನೀವು ಅಟ್ಟಾಡ್ಸ್ಕೊ ಹೋಗೋದು ಬರೀ ಹಿಂಗೆ ಬ್ರೋ. ಬಟ್ ಆದ್ರೂ ಈ ಹೈಟು ಸೀರಿಯಸ್ ಆಗಿ ನಿಜ ನೋಡಿದ್ರೆ
ಬಾಡಿ ಬಿಲ್ಡರ್ ಒಬ್ರು ಬಂದಿಲ್ಲ ಗೈಸ್.
ಸಿಕ್ಕಾಪಟ್ಟೆ ನಗು ಬರ್ತದೆ ನಂಗೆ ನೀ ಹೈಟ್ ನೋಡಿದ್ರೆ.
ಜಿಮ್ಗೆ ಹೋಗ್ತಿದ್ರು ಗೈಸ್ ಯಾರೋ ಒಬ್ರು ನಮ್ ಟೀಮಲ್ಲಿ, ಅವ್ರು ಬಂದಿದ್ರೆ ಇವ್ರಿಗೆ ತೋರಿಸ್ತಿದ್ದೆ.
ಅಯ್ಯೋ ಏನ್ ತೋರಿಸ್ತಿದ್ರಿ?
ಏನಾದ್ರು ಅದೇನೋ ಅಲ್ಲ, ಅದೇನೋ ಕೊಡ್ತಾರಲ್ಲ ಕೊಳೆ ಮಾಡ್ಬೇಕಂದ್ರೆ ಅದೇನೋ ಕೊಡ್ತಾರಲ್ಲ, ಸಫಾ ಸಫಾ
ಏನ್ನ?
ಏನಂದೆ ಇನ್ನೊಂದ್ಸಲ ಹೇಳು.
ಸಫಾ
ಸುಪಾರಿ.
ಸುಪಾರಿ ಸುಪಾರಿ ಸುದೀಪ್ ಸುಪಾರಿ ಕೊಟ್ಬಿಟ್ಟು ಫಸ್ಟ್ ಇವನು ನೆತ್ತು ಅಂತ ಹೇಳ್ತಿದ್ದೆ.
ಸುಪಾರಿ. ಸುದೀಪ್ ಅಂತ ಸಾವಿರ ಜನ ಬಂದ್ರು.
ಏ ಅವೆಲ್ಲ ಏನ್ ಸೀನಿಲ್ಲ.
ಗೈಸ್, ಇವಾಗ ಇವರೆಲ್ಲರೂ ಕಂಟೆಂಟ್ ಕ್ರಿಯೇಟರ್ಸು. ಇವ್ರಿಗೆ ಒಂದು ಕ್ವಶನ್ ಏನಂದ್ರೆ, ಇವರು ಲೈಫ್ನ ಯಾವ ತರ ನೋಡ್ತವ್ರೆ, ಇವ್ರಿಗೆ ಲೈಫ್ ಅಂದ್ರೆ ಏನು ಅಂತ ಕೇಳೋ ಬನ್ನಿ. ಗೈಸ್, ನಾನು ಎಷ್ಟೊಂದು ರೆಸಾರ್ಟ್ಗೆ ಹೋಗೋನಿ, ಬಟ್ ಆದ್ರೆ ಈ ರೆಸಾರ್ಟ್ ಕೊಟ್ಟಿರೋ ಈ ರೆಸಾರ್ಟ್ ಕೊಟ್ಟಿರೋ ಫೀಲ್ ಅಂದ್ರೆ ಲಕ್ಸುರಿ ಫೀಲು ಬೇರೆ ರೆಸಾರ್ಟ್ಗಳಲ್ಲಿ ಅಷ್ಟು ನೋಡ್ಲಿಲ್ಲ ಬ್ರೋ.
ಇದು ಸ್ವಲ್ಪ ಸ್ಪೆಷಲ್ ಫೀಲ್ ಕೊಡ್ತಾ ಇದೆ ಇದು, ಯಾಕಂದ್ರೆ ಒಂದು ತುಂಬಾ ದೂರ ಟ್ರಾವೆಲ್ ಮಾಡಿದೀವಿ, ಮತ್ತೆ ಯಾವತ್ತು ನೋಡಿದ್ರು ಇವತ್ತು ನೋಡ್ತಾ ಇದೀವಿ.
ಏ ಸ್ವಲ್ಪ ಲಕ್ಸುರಿ ಆಗೈತೆ ಬ್ರೋ. ಹಾ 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 ಸೈಕ್ ಸೈಕ್ ಬ್ರೋ. ಮತ್ತೆ ಮುನ್ನಾರು ಹ್ಮ್ ಲಕ್ಸುರಿನೆಸ್.
ಹಾ
ನನ್ಗೆ ಇದನ್ನ ಹೆಂಗ್ ಕಟ್ರು ಅಂತಾನೆ ಯೋಚನೆ ಮಾಡ್ತಾ ಇದೀನಿ.
ಏನ್ನ ಈ ಇಟ್ಕೊಂಡು ಕಟ್ಟಿದ್ರೆ ಇನ್ನೇನ್ ಕಟ್ತಾರೆ?
ಈ ರೆಸಾರ್ಟ್ ಹಂಗಲ್ಲ ಅಂದ್ರೆ
ಗೈಸ್, ಇವ್ರು ಮೂರ್ ಜನನ ಒಂದೇ ಫ್ರೇಮ್ ಅಲ್ಲಿ ತುಂಬಾ ದಿನ ಆದ್ಮೇಲೆ ನೋಡ್ತಾ ಇದೀರಾ, ಆದ್ರೆ ಏನ್ ಚೇಂಜ್ ಆಗಿಲ್ಲ.
ಸುಮ್ನೆ ಇಷ್ಟು ಉದ್ದ ಇದೆಯಾ ಅಂತ ಹೊರಗಡೆ.
ಹೈಟ್ ನೋಡಿ ಗೈಸ್, ನಿತ್ಯವ್ರು ಎಷ್ಟು ಉದ್ದ ಬೆಳೆದ್ಬಿಟ್ಟವ್ರು ಸಂಧ್ಯವ್ರಿಗಿಂತ.
ನೀನ್ ನನ್ನ ಹೈಟ್ ಬಗ್ಗೆ ಮಾತಾಡ್ಬೇಡ.
ಬ್ರೋ, ಅಲ್ಲ ಬ್ರೋ, ನೀ ಹೈಟ್ ಇದೆಯಾ ಅಂತ ಎಲ್ರು
ಸರಿ, ನೀವು ಉದ್ದದ ಬಗ್ಗೆ ಮಾತಾಡ್ತೀನಿ ಸಂಧ್ಯಾ ಅವ್ರೆ. ಉದ್ದ ಉದ್ದದ ಬಗ್ಗೆ ಮಾತಾಡ್ತೀನಿ, ಹೈಟ್ ಬಗ್ಗೆ ಮಾತಾಡಲ್ಲ.
ಯಾಕ್ಲಾ
ಯಾಕ್ಲೆ ಯಾಕ್ಲಾ ಅಂತ. ಗೈಸ್, ಇದು ಸ್ವಿಮ್ಮಿಂಗ್ ಪೂಲ್. ಈ ಕಡೆಯಿಂದ ರೂಮ್ಸ್, ಮೇಲ್ಗಡೆ ಮೇಲ್ಗಡೆನೂ ರೂಮ್ಸ್, ಜೊತೆಗೆ ಮೇಲ್ಗಡೆನೂ ಊಟಕ್ಕೆ ಅಂತ ಅನ್ಬಿಟ್ಟು ರೆಸ್ಟೋರೆಂಟ್ ಮಾಡೋರೆ.
ಹಾಕ್ತಾರೆ ಮತ್ತೆ
ಇದು ಕಿಡ್ಸ್ ಏರಿಯಾನ ಐತೆ ಈ ರೆಸಾರ್ಟ್ ಅಲ್ಲಿ. ಇಲ್ಲಿ ನೋಡಿ, ಇದೆಲ್ಲ kids area.
Doubt, moisturiser, sunscreen, etcetera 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 ಇದೆಲ್ಲ ಏನು?
ಅಂದ್ರೆ ನೀವು ಯೂಸ್ ಮಾಡ್ತೀರಲ್ಲ ಅದೇ, ಇನ್ನೇನು ಕಾಸ್ಮೆಟಿಕ್ಸ್
ಆ ಅದನ್ನ ಏನಂತಾರೆ?
ಸ್ಕಿನ್ ಕೇರ್ ಅಂತಾರ.
ಕಾಸ್ಮೆಟಿಕ್ಸ್ ಅಂತಾರ ಬ್ರೋ. ಬ್ರೋ ಬ್ರೋ ಹೆಂಗ್ ಗೊತ್ತಾ ಬ್ರೋ, ಬ್ರೋ ನಂಗೊಂದು ಒಂದು ಕ್ವಶನ್ ಬ್ರೋ, ನಿಮ್ಗೂ ಸಂಧ್ಯಾ ಅವ್ರಿಗೂ ಜಗಳಕ್ ಬಿಟ್ರೆ ಯಾರು ಕೆಡಿಕತ್ತೀರ ಬ್ರೋ? ನೀ ಕೆಡಿಕತ್ತೀರ, ಇವ್ರು ಕೆಡಿಕತ್ತಾರ ಬ್ರೋ?
ಕೆಡಿಕತ್ತೀರ ಆದ್ರೆ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ.
ಅಂದ್ರೆ ಹಂಗಂದ್ರೆ ಇಬ್ರಿಗೂ ಜಗಳ ಬಿಟ್ರೆ ಯಾರು ಗೆಲ್ತಾರೆ ಅಂತ ಬ್ರೋ.
ಓ
ನಿಮ್ಗೆ ಹೊಡೆದಾಕ್ಬಿಡ್ತಾರೆ ಬ್ರೋ ಇವ್ರು, ಬರೀ ಮಾತ್ ಮಾತಲ್ಲೇ.
ಬ್ರೋ, ಹೈಟಲ್ಲಿ ಚಿಕ್ಕವರು, ವಯಸ್ಸಲ್ಲಿ ದೊಡ್ಡವರು ಬ್ರೋ.
ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅವರು ಸಂಧ್ಯಾ ಅವರು.
ಶರತ, ನೀನು ಝೂಮಲ್ಲಿ ತೋರಿಸಿ. ಹ್ಞೂ, ಜಂಪ್ ಮಾಡಿ ಅದು ಪುಟಕ್ಕದ ಕೆಳಗಡೆ ಬಿದ್ಬಿಟ್ರೆ ನಾನೇನ್ ಚಿಕ್ಕ ಮಗುನ?
ಉಯ್, ಈ ಕಡೆಯಿಂದ ವ್ಯೂ ಏನ್ ಸೈಕ ಕಾಣಿಸ್ತೈತೆ.
ಗೈಸ್, ಇವಾಗ ನಿಮ್ಗೆ ನಮ್ಗೆ ಕೊಟ್ಟಿರೋ ರೂಮ್ ತೋರಿಸ್ತೀನಿ ನೋಡ್ರಿ, ಏನ್ ಸೈಕ್ ಆಗೈತೆ ಅನ್ಬಿಟ್ಟು. ಎಂಟ್ರಿ, ಇದು ಡೋರು. ಈ ಕಡೆ ಬತ್ತಂದ್ರೆ ಈ ಕಡೆ ಇಲ್ಲಿ ನೋಡ್ರಿ ಏನ್ ವ್ಯೂ ಐತೆ, ಕ್ರೇಜಿ ಅನ್ಕೊಳ್ರಿ, ಸೈಕ್ ಆಗೈತೆ. ಜೊತೆಗೆ ಇಲ್ಲಿ ನೋಡಿ ಏನ್ ತಲೆ ಉಪಯೋಗಿಸ್ ಮಾಡೋರು ನೋಡ್ರಿ ಥೀಮ್ನ. ಈ ಕಡೆ ಕುತ್ಕೊಳ್ಳೋಕೆ, ಈ ಕಡೆ ಕನ್ನಡಿ, ಮತ್ತೆ ಈ ಕಡೆ ಏನೇನೇನೋ. ಅದ್ ಬಿಟ್ರೆ ಈ ಕಡೆಗೆ ವಾಶ್ರೂಮ್ ಕೊಟ್ಟವ್ರೆ. ಜಕ್ಕೂಸಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಓ
ನಾವು ಆಲ್ರೆಡಿ ರೂಮ್ ಟೂರ್ ಅನ್ನು ಮುಗಿಸಿದ್ದೇವೆ.
ಎಂತ ತಲೆ ಇರೋ ಕುಳ್ತಲೆ. ಇದ್ ನೋಡಿ ಗೈಸ್, ಈ ರೂಮ್ ಮಾತ್ರ ಅಲ್ಟಿ ಅನ್ಕೊಳ್ರಿ, ನಿಜ ಸೈಕ್ ಆಗೈತ್ ಬ್ರೋ ಇದು.
ಸೂಪರ್ ಅಂದ್ರೆ ಜಗಳ ಆಡಿದಕ್ಕೆ ಇದನ್ ಶುಕ್ಲ ಹೋಗೈತೆ ಬಿಟ್ರೆ ಒಳ್ಳೆ ರೂಮ್ ಗೈಸ್.
ಹಾ, ಈ ಸಕ್ಕತ್ತಾಗೈತೆ ಆಕ್ಚುಲ್ ಆಗಿ. ಹ್ಮ್, ಇಲ್ಲಿ ನೋಡಿ ಗೈಸ್, ಇದು ಸಂಧ್ಯಾ ಅವ್ರು ಇಟ್ಕೊಬಿಟ್ಟವ್ರೆ. ನಮ್ಗೆ ಈ ಈಚೋರಿ ರೂಮು ಇದು, ನಾನು ತೇಜಸ್ ಅವ್ರು ಇರೋದು. ಈ ಕಡೆ ಸಪ್ ಸಪ್ರೇಟ್ ವಾಶ್ರೂಮ್ ಕೊಟ್ಟವ್ರೆ. ಬಿಟ್ರೆ ಒಂದು wardrobe. This is it guys. ಅದ್ ಬಿಟ್ರೆ ಇಷ್ಟೇ. ಆ ಇಲ್ಲಿಂದ ಒಂದು ವ್ಯೂ ಕಾಣಿಸ್ತದ ನೋಡ್ರಿ. ಓ ಮಾ ಲಲ, ಸ್ವರ್ಗಕ್ಕೆ ಎರಡೇ ಗೇಣು ಅನ್ಕೊಳ್ರಿ. ಡೈನಿಂಗ್ ಟೇಬಲ್ ಇಲ್ಲ, ಡೈನಿಂಗ್ ಟೇಬಲ್ ಇದು ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಟೇಬಲು ಸಿಕ್ ಹೆವಿ ಇಷ್ಟ ಆಯ್ತು ನಂಗಂತೂ ಸಿಕ್ಕಾಪಟ್ಟೆ. ಇನ್ನೊಂದ್ ಎರಡು ಮೂರು ದಿವಸ ಇಲ್ಲೇ ಇರೋಣ ಅನ್ಸುತ್ತೆ, ಬಟ್ ಆದ್ರೆ ಇರಕ್ಕಾಗಲ್ಲ. ಗೈಸ್, ಇಬ್ರು ರೂಮ್ ಜಗಳ ಆಡ್ತವ್ರೆ.
ನೀವ್ ಆಡ್ದೆ
ಏ ಮೇಲ್ಗಡೆ ತಡೆಯಲ್ಲ ಬಿಡಿ ನಿಮ್ಗೆ.
ಆಗ ಬೆಡ್ರೂಮ್ ಅಲ್ಲಿ ನೀವು ಜಗಳ ಆಡಿಲ್ಲ ಬ್ರೋ.
ಹ್ಞೂ ಬ್ರೋ.
ಹಾ, ಏನ್ ಇವಾಗ
ಏ ಯಾ ಇದು ಕುಳ್ಳಿ ನೀವ್ ನಾನೇನಾದ್ರು ಮೇಕ್ ಕತ್ತಿದ್ರೆ ಎಷ್ಟ್ ನಂಗೆ ಈ ಸೀಲಿಂಗ್ ಫ್ಯಾನೇ ತಡೆದು ಬಿಡ್ತದೆ. ನೀವ್ ಎತ್ ಕುತ್ಕೊಳ್ರಿ,
ತಡೆದ್ಬಿಡ್ತದಲ್ಲ, ತಡೆದ್ಬಿಡ್ತದೆ
ತಡೀತದೆ ಬ್ರೋ. ನೋಡ್ರಿ ಬೇಕಿದ್ರೆ.
ಶರತ್ ಅವ್ರೇ,
ಇಲ್ಲ ನೋಡ್ರಿ, ಇಷ್ಟ ಗ್ಯಾಪ್. ನಾನ್ ನೀವ್ ಎಷ್ಟಡಿ ಇರೋದು ಟೋಟಲ್ ಆಗಿ? ಟೋಟಲ್ ಅಂದ್ರೆ ಇದು ಕಾಲಿಂದ ತಲೆವರೆಗೂ ಸೇರಿಸಿ.
ನಾನೊಂದೆರಡು ನಾನೊಂದ್ ಅಡಿ ಇರ್ತೀನಿ ಆಯ್ತಾ? ಗೈಸ್ ಏನ್ ಗೊತ್ತಾ, ಶರತ್ ಶುದ್ಧ ಅವನೇ ಇಲ್ಲಿ ಬಂದ್ಕೊಂಡ್ಬಿಟ್ರೆ ಕಾಲು ಇಲ್ಲಿ ಬಂದ್ಬಿಡುತ್ತೆ ಗೈಸ್.
ಇಲ್ಲ ತೋರಿಸ್ತೀನಿ, ಬರ್ಲಿ ಬಿಡು, ಬರ್ಲಿ ಬಿಡು, ಪರವಾಗಿಲ್ಲ. ಅಲ್ವಾ ಬ್ರೋ? ಬಂದ್ರೆ ಬರ್ಲಿ.
ಆರಾಮಾಗ ಆ ಬೆಡ್ ಮೇಲೆ ಹೋಗಿ ಮನ್ಕೋ ಹೋಗು.
ಇಲ್ಲ, ಇದೇ ಬೇಕು.
ಅದೇನ್ ಗೊತ್ತಾ, ಸುದೀಪ ಬಂದ್ಬಿಟ್ಟಿದ್ರೆ ನಿಮ್ಮನ್ನ ಆ ಕಡೆನೇ ಆಗ್ತಿದ್ದು, ಇದು ಚಿಕ್ಕದು ನಿಮಗ್ ಜಾಗ ಸಾಲಲ್ಲ
ಅದ್ ಏನ್ ಗೊತ್ತಾ, ಇಲ್ಲಿ ಇಲ್ಲಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಾದ್ರೂ ಮಲ್ಕಂತಿರಲ್ವ.
ಬ್ರೋ. ಈ ಕಡೆ ನಮ್ ಸೈಜ್ ಆಗಿಲ್ಲ ಅಂದ್ರೆ ಮನ್ಸ್ಗಾಗುತ್ತೆ ಬ್ರೋ.
ಏನ್ ಮೂರ್ ಜನ ಮೂರ್ ಜನ ಒಂದೇ ಬೆಡ್ಡಲ್ಲಿ ಮನ್ಕೊಂತಿದ್ರಾ?
ಹೌದು. ಯಾ, ಈ ಸುದೀಪ್ ಅವ್ರು ಕೆಳಗ್ ಕೂರ್ಸೋಗಿಲ್ಲ.
ನೋಡಿದ್ರು.
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಅಯ್ಯ, ನಾನು ಈ ರೂಮಲ್ಲಿ ಟಿವಿ ಇಲ್ಲ ಅನ್ಕೊಂಡೆ ಬ್ರೋ, ಇಲ್ಲೂ ಒಂದ್ ಐತೆ.
ಬ್ರಾ ಎಲ್ಲ ಇಕ್ಕವ್ರೆ ಬ್ರೋ, ಎಲ್ಲ ಸೀಕ್ರೆಟ್ ರೂಮ್ ತರ ಇಕ್ಕವ್ರೆ ಬ್ರೋ ಇದನ್ನ.
ಈ ರೂಮ್ ಯಾರಿಗ್ ಗೊತ್ತಾ?
ಗೈಸ್, ಇವಾಗ ಒಂದೆರಡು ರೀಲ್ಸ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ರೆಡಿ ಆಗವನೆ. ನನ್ನ ಔಟ್ಫಿಟ್ಟು ತೋರಿಸ್ತೇನೆ, ಹೆಂಗ್ ಕಾಣಿಸ್ತವನೆ ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡ್ಬಿಡಿ. ಹ್ಮ್, ಇವಾಗ ಬನ್ನಿ ರಿಯಾಕ್ಷನ್ ನೋಡು ಬ್ರೋ. How is my I bro, ಸ್ವಲ್ಪ excitement.
ನೀವು ಎಫೆಕ್ಟ್ ನೋಡಿ ಎಡಗ್ಬಿಟ್ನಲ್ಲ ಬ್ರೋ, ಒಳಗಡೆ ಏನ್ ಹಾಕೊಂಡಿರ ಬ್ರೋ?
ಕಳ್ಳ ನೀನು.
ಆಮೇಲೆ jacket ಬೆಂಕಿ ಬೆಂಕಿ ಬ್ರೋ.
Guys, how is my outfit? ಗೈಸ್, ಇವಾಗ ಬಾಯ್ಸ್ ರಿಯಾಕ್ಷನ್ ಆಯ್ತು, ಬನ್ನಿ ಇವಾಗ ಗರ್ಲ್ಸ್ ರಿಯಾಕ್ಷನ್ ಕೇಳುವ ನೋಡು. ಗೈಸ್, We are going to photo shoot.
Open open open
Open the door. ಬನ್ನಿ ಬ್ರೋ ಹತ್ರಕ್ಕೆ.
ಯಾರಾಗ್ತಾ open open bro, ದೊಡ್ಡ ದೊಡ್ಡದಾಗ್ತದೆ. ಓ my God,
Oh my God.
What yeah style?
Yeah.
ಏನ್ರಿ?
ತಿಕ್ಕ ಮಕ.
How is Sandhya?
Ten out side of ten out of rate ಮಾಡ್ತೀನಿ.
ನೀನ್ ಆವಾಗಲೇ ten out of ready ten ten ಕೊಟ್ರೆ ಮಾತ್ರ ತಗೊಳ್ಳೋದು ನಾನು.
ಒಳಗಡೆ ಏನಾದ್ರು ಹಾಕಿದ್ಯಾ ಇಲ್ಲ?
ನೋ, ತೋರ್ಸಕ್ಕಾಗಲ್ಲ ಅದೇ.
ನೋಡ, ಆಸೆ ನಂದು ಇಲ್ಲ ಆಯ್ತಾ?
Okay.
ಹ್ಮ್ okay okay ten nine ಕಣೋ, ಟೂ ಮಿಸ್ಸಿಂಗ್ ಆಯ್ತಾ?
ಓ ಯಾ, ಅದಾಕತಿ. ಹಾ, ಯೋರ್ಸ್ ಹೌಸ್
ಹ್ಮ್ ಚೆನ್ನಾಗೈತೆ ಈ ವೆದರ್.
ಔಟ್ ಆಫ್ ಇದು how's how's my outfit?
marks ಕೊಡ್ಬೇಕಾ?
ಹಾ, marks out of out of hundred ಕೊಡ್ರಿ.
ಅದೇ ಶೂ ಹಾಕ್ಬೇಕು,
ಹ್ಮ್
ಗಾಗಲ್ಸ್ ಹಾಕ್ಬೇಕು,
ಬಟ್ ಶೂ
ಗಾಗಲ್ಸ್ ಕಾರಲ್ಲಿ ಐತೆ,
ವಾಚ್ ಹಾಕ್ಬೇಕು.
ಹಾಕ್ಬೇಕು ಮತ್ತೆ ಈ ಜರ್ಕಿನ್ ಜಿಪ್ ಇರಿ ಇರಿ, ಒಳಗಡೆ ಬಾಡಿ ಹಾಕಿದ್ರೆ ಈ ಜಿಪ್ಪು ಬಿಚ್ಚಿ ಕೂಲಿಂಗ್ ಗ್ಲಾಸ್
ವಾಚ್ ಹಾಕಿದ್ರು ಕಾಣಲ್ಲ ಅಂದ್ಬಿಟ್ಟು ಹಾಕಿಲ್ಲ. ಹಾ
ಬಿಚ್ಚಿ ಹಿಂಗೆ
ಹಾಕಿ
ಹಾ
ಹಿಂಗೆ ಹಿಂಗೆ
ಸಖತ್ತಾಗಿರೋದು.
White white
ಅದೇ ಇದೆಲ್ಲ ಮಾಡ್ತಾರಲ್ಲ ಹಿಂಗೆ.
ಹಾ
ಸಿಕ್ಸ್ ಪ್ಯಾಕ್ ಬಗ್ಸಿದ್ಮೇಲೆ ಒಳಗಡೆ ಏನು ಹಾಕೋದೇ ಇಲ್ಲ.
ಬಿಡೋಲೆ, ಬಿಡೋ ಬಿಡೋ ಬಿಡೋ.
ಹಾ, ಏ out of out of ten
ಹ್ಮ್ ಅದೇ ಅಷ್ಟೆಲ್ಲ ಮಿಸ್ಟೇಕ್ ಆದ್ರಿಂದ ಹಾ
ನೀ ಏನ್ ಎಂಟು ಕೊಡ್ತೀಯ ಅನ್ಸ್ತೈತೆ ನಂಗೆ ಯಾಕೋ. ಗೈಸ್, ನೀವ್ ಎಷ್ಟು ರೇಟಿಂಗ್ಸ್ ಕೊಡ್ತೀರಾ ಕಮೆಂಟ್ ಮಾಡ್ಬಿಡಿ. ಎಲ್ಕದ್ರಿ ಇದಾ
bro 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 bro
ಇದ ಕೆಳಗಡೆದು ಯಾಕೆ ಹಂಗ್ ನಗೀತಿದ್ದೀರಾ ನೀವು?
ಏ ಇಲ್ಲ,
ನೀವೇನಕ್ಕೆ ಬ್ರೋ ಹಂಗ್ ನಕ್ರಿ?
ನೀನ್ ಹಾಕಿದ್ರ ನಾನು ಹಾಕ್ದೆ ಬ್ರೋ. ನಕ್ಬೇಡ ಬ್ರೋ, ಹೇಳು ಬ್ರೋ, ಬೈ ಮುಚ್ಕೊಂಡಿರ್ತೀನಿ
ಸರಿ ಬಿಡಪ್ಪ, ನಗ್ರಿ ಆಯ್ತು.
ಕೊಟ್ರಿ ರೀ.
ನೂರು ರೂಪಾಯಿ ಆಯ್ತದೆ ವೈಫೈಗೆ.
ಯಾಕ್ಲಾ
ಯಾಕೆ ಯಾಕ್ಲಾ ರೀಲ್ಸ್ ಮಾಡ್ತಿದ್ದೀರಾ?
ಹ್ಮ್ ಯಾವ ಆಡೆ ಬರ್ತಾ ಇಲ್ಲ.
ನಾನಿಲ್ಲ.
ಎಕ್ಸ್ಪೋರ್ಟ್ ಮಾಡ್ಕೊಂಡು ಕೂತಿದ್ದೀನಿ ರೀಲ್ಸ್ ಅಂತೆ.
ಸಂಧ್ಯಾ ಅವ್ರ ತೇಜಸ್ ಅವರೇ ಏನ್ ಮಾಡ್ತಿದ್ದೀರಾ?
ಬ್ರೋ. ಹಂಗೆಲ್ಲ ಹೇಳ್ಬೇಡಿ ಬ್ರೋ. ನೀವ್ ಹೇಳೋದು ಅವ್ರು ರೈಸ್ ಆಗೋದು, ನನ್ನ ತಲೆ ಮೇಲೆ ಹಾಕೋದು, ಆಮೇಲೆ ನಾನೇ ಮತ್ತೆ ಓ
ಯಾಕೆ ಬ್ರೋ, ಏನಕ್ಕೆ ಬ್ರೋ ಜಗಳ ಆಡ್ಕೊಬಿಟ್ಟಿದ್ದೀರಾ ನೀವು?
ಬ್ರೋ ಜಗಳ ನೂರೈವತ್ತು ಆಡ್ತೀವಿ ಬ್ರೋ. ಏನ್ ಸೀರಿಯಸ್ ಅಂತೀರಾ? ಏನು ಜೋಬಲ್ಲಿ ಎರಡೆರಡು ಫೋನು, ಆ ಜೋಬಲ್ಲಿ ಒಂದು ಫೋನ್, ಈ ಜೋಬಲ್ಲಿ ಒಂದು ಫೋನು.
ಓಕೆ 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 ಬ್ರೋ, ಆಯ್ತು ತಗೊಳ. ಸರಿ ಇವ್ರು ಆಯ್ತು ತಗೊಳಲ್ಲ. ನಿಮ್ ನಿಮ್ ನಿಮ್ಗೆ
ಹಾ, ನಿಮ್ ನಿಮ್ದಲ್ಲ ಬ್ರೋ, ನಮ್ದು ಬ್ರೋ ಇವೆಲ್ಲ.
ಅದೇ ನಿಮ್ದೇ ಬ್ರೋ, ನಂದು ಅನ್ನೋದು.
ಕುತ್ಕೊಂಡ್ ಬನ್ನಿ ಬ್ರೋ. ಏನ್ ಬ್ರೋ ನೀವು ಡಿವಿಷನ್ ಮಾಡ್ತಾ ಡಿವಿಷನ್ ಬ್ರೋ. ಎಷ್ಟು ಕ್ಲೋಸ್ ಅನ್ಕೊಂಡಿದ್ದೆ ಬ್ರೋ, ಅಚ್ಚೆ ಹಚ್ಕೊಂಡ್ರೆ ನೋಡ್ಬಿಟ್ಟು ಎಷ್ಟು ಕ್ಲೋಸ್ ಅನ್ಕೊಂಡಿದ್ದೆ ಬ್ರೋ. ಇವಾಗ ಏನ್ ಡಿವೈಡ್ ಮಾಡ್ತೀರಾ ಬ್ರೋ?
ಏನಾಯ್ತು ಬ್ರೋ ನಿಮ್ಗೆ?
ಏನಾಗಿಲ್ಲ ಬ್ರೋ.
ಯಾಕೆ ಹಿಂಗ ಆಡದ್ರಿ?
ನೀವು ನಮ್ಮವ್ರು ಅನ್ಕೊಂಡು ಡಿವೈಡ್ ಮಾಡ್ಬಿಟ್ರೆ ಮನ್ಸು ಕರೆಕ್ಟ್ ಆಗಲ್ವಾ ಬ್ರೋ?
ಖುಷಿ ಪಡ್ಬೇಕು ಬ್ರೋ.
ಖುಷಿ ಪಡ್ತೀನಿ ಬ್ರೋ. ನೀವು ಯಾವ್ದೋ ಟಾಪಿಕ್ ತಗೊಂಡ್ ಬರ್ತೀರಾ, ನನ್ನ ಟೈಮಲ್ಲಿ ಕೊಂಡ್ರಿಸ್ಬಿಡ್ತೀರಾ, ನೀವು ಹಂಗೆ ಸೈಲೆಂಟಾಗಿ ಹೋಗ್ಬಿಡ್ತೀರಾ, ನಾನು ರಿಸಾಲ್ವ್ ಮಾಡ್ಕೋಬೇಕು ಆ ಕಡೆ.
ನಿಮ್ಮವ್ರ ತಿನ್ನ ಪ್ಲೀಸ್. ಇವ್ರಿಬ್ರದ್ದು ಜಗಳ ಹೆಂಗೆ ಅಂದ್ರೆ, ಈ ಆಗಿ ಕಾಕ್ರೋಚಸ್ ನೋಡಿರ್ತೀರಲ್ವಾ, ಹಾಗೆ ಇವರು ಅವ್ರು ಕಾಕ್ರೋಚ್ ಕೆಣ್ಕ್ಬಿಟ್ ಕೆಣ್ಕ್ಬಿಟ್ ಬರ್ತಾರೆ, ಇವ್ರು ಅಟ್ಟಾಡ್ಸ್ಕೊ ಹೋಗೋದು ಇದ್ದೇ ಆಗದೆ ಅನ್ಕೊಳ್ರಿ. ಒಳ್ಳೊಳ್ಳೆ ಜಗಳ, ಒಳ್ಳೊಳ್ಳೆ ಕಿರಿಕ್ಗಳು, ಸುಮಾರು ಕಿರಿಕ್ ನಾನು ಮಿಸ್ ಮಾಡ್ಕೊಬಿಟ್ಟವನೆ. ಇವಾಗ ಬಂದಾಗ ಫೀಲ್ ಮಾಡ್ತಾನೆ.
ಬನ್ನಿ ಬ್ರೋ ಮನೆಗೆ ಹೋಗೋಣ.
ಅದೇ ಮನೇಲಿ ಆಗಿರೋ ಕಿರಿಕ್ಗಳೆಲ್ಲ ಮಿಸ್ ಬ್ರೋ.
ಹ್ಮ್ ಬರ್ತೀರಾ ಬ್ರೋ ಇವತ್ತು? ಇವತ್ತಾಗಲ್ಲ, ನಾಳೆ ಬರ್ತೀರಾ ಬ್ರೋ ಮನೆಗೆ?
ನಾಳಿದ್ದ
ಹಾ ಬಂದ್ಬಿಡಿ ಬ್ರೋ ಹಂಗೆ ಮನೆಗೆ ಒಂದು ವಿಸಿಟ್ ಮಾಡ್ಕೊಂಡು, ಹಂಗೆ ಒಂದು ವಿಸಿಟ್ ಮಾಡ್ಕೊಂಡು ನಮ್ಮನೆಗೂ ಬಂದಂಗೆ ಆಗ್ತದೆ.
ಪರವಾಗಿಲ್ಲ.
ಹಾ, ಎಲ್ ಬಡ್ ನಮ್ಮಂತ ಬಡವ್ರನ್ನೆಲ್ಲ ಎಲ್ಲಪ್ಪ ಕರ್ಕೊ ಹೋಯ್ತೀರಾ?
ನಮ್ಮನೆ ನಮ್ಮನೆ ಅದೇಪ್ಪ, ನಮ್ಮಂತ ಬಡವರು ಅಂತ ನೀವು ಕನ್ಸಿಡರ್ ಮಾಡ್ಬಿಟ್ಟಿರ, ಅದಕ್ಕೆ ಬರ್ತಾನೆ ಇಲ್ಲ. ನಮ್ಮನೇಲಿ ನಾವು ಕೊಡೋ ಸತ್ಕಾರ ನಿಮ್ಗೆಲ್ಲ ಸೂಟೆ ಆಗಲ್ಲ.
ನಮ್ಮಂತ ಬಡವ್ರನ್ನ ನಿಮ್ ಒಟ್ಟಿಗೆ ಕರ್ಕೋಗಕ್ ಆಗಲ್ಲ ಅನ್ರಿ ಬ್ರೋ ನಾವೆಲ್ಲ.
ಓ, ಕರ್ಕೊಂಡೋಗಕ್ಕಾಗಲ್ಲ ಅಲ್ಲ ಬ್ರೋ, ನಿಮಗ್ ಬರೋ ಮನ್ಸಿದ್ರೆ ಹೆಂಗಿದ್ರು ಬರ್ತೀರಾ ಬ್ರೋ.
ಆ
ನಾವು ಕರ್ದೇ ಕರಿತೀವಿ.
ನೀವು ಕೃಷ್ಣ ಇದ್ದಂಗೆ, ನಾವು ಸುಧಾಮ ಇದ್ದಂಗೆ, ನಮ್ಮಂತವ್ರನ್ನ ಎಲ್ರು ಕರ್ಕೊ ಹೋಯ್ತೀರಾ?
ಇಲ್ಲ ಬ್ರೋ, ನೀನ್ ಕೃಷ್ಣ ಇದ್ದಂಗೆ, ನಾನು ಅರ್ಜುನ ಇದ್ದಂಗೆ ಬ್ರೋ.
ಹ್ಮ್ ದೋಸ್ತಿ ದೋಸ್ತಿನ ಬಾಮೈದ ಐತಿ ಅವ್ರ ನಿಮಗೆ.
ಏಯ್ ಥೂ, ಏಯ್ ಇಲ್ಲ ಬ್ರೋ, ನಾನ್ ದೊಡ್ಡವನು ನಾನೇ.
ಬಾಮೈದ ಬಾಮೈದ
ಏ ಇಲ್ಲ ಬಾಬು, ಇಲ್ಲ ಬಾಬ್ರ, ಏನೋ ಫ್ಲೋ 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 ಅಲ್ಲಿ ಹೇಳ್ಬಿಟ್ಟೆ ಬಾಬ್ರ.
ಎಸ್ ಎರಡನೇ ಬಾಮೈದ. ಗೈಸ್ ಇವಾಗ ಒಂದು ಒಳ್ಳೆ ಸ್ಟೋರಿ, ಒಂದು ಒಳ್ಳೆ ಮೂವಿ ಶೂಟಿಂಗ್ ಐತೈತೆ. ಬರೀ ಸಿಂಗಲ್ ಟೇಕಲ್ ಆಗೋದಷ್ಟೇ, ಸಿಂಗಲ್ ಟೇಕಲ್ ಆಗೋದು.
ಗೈಸ್, ಇವಾಗ ಶರತ್ ಅವರು
ಆ ಅದಕ್ಕೂ ಒಂದು ಪಾಪ್ಕಾರ್ನ್ ಗಿಪ್ಕಾರ್ನ್ ಇದ್ಬಿಟ್ರೆ ಇನ್ನೂ ಸಖತ್ತಾಗಿರೋದು.
ಶರತ್ ಗೈಸ್ ಗೈಸ್ ಶರತ್
ಯಾಕಡೆ ತಿರುಗಿಸ್ರಿ. ಇವಾಗ ತೇಜಸ್ ಅವರು ಮತ್ತೆ ಸಂಧ್ಯಾ ಅವರು ಒಳ್ಳೆ ಫೈಟಿಂಗ್ ಆಡ್ತಾರೆ, ಜಗಳ ಆಡ್ತಾರೆ.
ಇಲ್ಲ ಗೈಸ್, ಶರತ್ ಅವ್ರು ಡ್ಯಾನ್ಸ್ ಆಡ್ತಾರೆ.
ಸೊ ಆ ಮೂವಿ ನೋಡಕ್ಕೆ ಅನ್ಬಿಟ್ಟು ನಾನು ಪ್ರೇಕ್ಷಕನ್ ತರ ಕೂತಿದ್ದೀನಿ, ಅವ್ರು ಆಕ್ಟ್ ಮಾಡ್ತಾವ್ರೆ.
ಓ, ದೊಡ್ಡ ಸೀಟಲ್ಲಿ ಕೂತ್ಬಿಟ್ಟಿರಾ ಬ್ರಾ?
ಹ್ಞೂ ಬ್ರಾ.
ವಾ, ರೆಕ್ಲೈನರ್ಗಿಂತ ದೊಡ್ಡ ಸೀಟು ಬ್ರಾ ಇದು.
ರಾಜರೋಷ.
ಎಲ್ಕತ್ರಿ ಪ್ರಾಕು? ಪ್ರಾಕ್ ಎಲ್ಕದ್ರಿ? ನಮ್ ಜ್ಞಾನ ಇದ ನಮ್ಮ ಒಟ್ಟಿಗೆ ಬಂದಿದ್ದಾಗ ಎತ್ಕೊಂಡ್ಬಿಟ್ಟಿದ್ದು.
ನೀನ್ ಇದೆಲ್ ಕತೆ ಹೇಳು.
ಯಾವ್ದನ್ನ? This is from shopping, yeah online shopping.
pant. ಹಾ hmm Okay okay. ಇಲ್ಲ, ನಮ್ದು ಆಫ್ಲೈನ್, ನಮ್ದು ಆಫ್ಲೈನ್ ಶಾಪ್.
ಕದಿಯಕ್ ಆಗಲ್ಲ, ಆಫ್ಲೈನ್ ಅಲ್ಲಿ ಕದಿಯಕ್ ಆಗಲ್ಲ, ಆನ್ಲೈನ್ ಅಲ್ಲಿ ಎಲ್ಲಿ ಕದಿಯಕ್ ಆಯ್ತದೆ?
ಆಫ್ಲೈನ್ ಅಲ್ಲಿ ನಾನೇ ಕತ್ತೀರಿ, ನಾನು ಕಾಸು ಕೊಟ್ಟು ಹಾಕೊಂಡ್ ಬಂದಿರತ್ತೆ.
ಹ್ಮ್, ಕೋಣೆ ಕೊಟ್ಟು ಆ ಕಡೆ ಹೋಯ್ತಿದ್ದಂಗೆನೆ ಚಿಕ್ಕ ಹುಡುಗಿ ಯಾರೋ ಗೊತ್ತಾಗಿರೋಲ್ಲ ಅಂದ್ಬಿಟ್ಟು ಅವರು ಬಿಟ್ಟು ಕಳ್ಸ್ಬಿಟ್ಟಿರ್ತಾರೆ.
ಓ ಇಲ್ಲ ಹೋಗ್ಲಿ.
ಗೈಸ್, ನಿತ್ಯ ಅವರು ವಾಶ್ರೂಮ್ ಹೋಗೋರೆ, ಬಂದಿದ ತಕ್ಷಣ ಕೋಸ್ ಪ್ರ್ಯಾಂಕ್ ಮಾಡಬೇಡಿ.
ಏನ್
ನೀವ್ ಹೆಂಗಿದ್ರು ಕೋಸ್ ತರನೇ ಇದೀರಲ್ಲ, ನೋಡಿ. ಹ್ಮ್, ಸಾಯಿ ಅಲ್ಲೇ.
ವಾಣಿತಮ್ಮ.
ಗೈಸ್ ಇಲ್ಲಿ ನೋಡಿ, ಫುಲ್ ಕತ್ಲೆ ಕತ್ಲೆ ಅನ್ಕೊಂಡ್ರೆ. ತೇಜು ಬ್ರೋ ಬೇಡ ಇರಿ ಬ್ರೋ, ಹಂಗೆ ಹಂಗೆ ಬೇಕು.
ನಾನು ಹೆಲ್ಪ್ ಮಾಡ್ತೀನಿ, ಫ್ಯಾಷನ್ ಮಾಡ್ತೀನಿ ಬ್ರೋ.
ಅವರೆಲ್ಲ ಆಲ್ರೆಡಿ ಊಟ ಕೊಟ್ಟೋಗ್ಬಿಟ್ಟವ್ರೆ. ಬನ್ನಿ ಇವಾಗ ನಾನು ಹೋಯ್ತವನಿ. ನಿತ್ಯ ಅವರು ಫ್ಯಾಮಿಲಿ ಡ್ಯಾನ್ಸ್ ಆಡ್ತವ್ರೆ. ಗೈಸ್ ಬ್ರಾ, ನೀವು ಡ್ಯಾನ್ಸ್ ಆಡೋದು ಬ್ರಾ?
ಇಲ್ಲ ಬ್ರೋ, ನೀವ್ ಆಡಿ ಬ್ರೋ.
ನೀವ್ ಆಡಿ ಬ್ರಾ, ನಿಮ್ಮಂತರ ಆಡ್ಬೇಕು. ಓ ನೈಟ್ ಹೊತ್ತು ಸ್ವಿಮ್ಮಿಂಗ್ ಪೂಲ್ ನೋಡಿ ಹೆಂಗ್ ಕಾಣಿಸ್ತಿದೆ ಅಂತ.
ನಿಮ್ಗೋಸ್ಕರ ಆಡ್ತಿರೋದು, ಬನ್ನಿ ಬ್ರೋ.
ಬರ್ತಿರುವ ಡ್ಯಾನ್ಸ್ ಆಂಥಮ್ ಬಂದರು ಮನಜರು ಗಂಧರ್ವರೇ ಕುಡಿಯೋರು ಜಾಸ್ತಿ ಟೈಮು ಬದುಕಲ್ಲ.
ಎಷ್ಟ್ ಕೊನೆಗೂ ನನ್ನ ಲೈಫಲ್ಲೂ ಕ್ಯಾಂಡಲ್ ಲೈಟ್ ಡಿನ್ನರ್.
ಗೈಸ್,
ಆದ್ರೆ ಏನ್ ಮಾಡೋದು, ನನ್ನ ಹಣೆ ಬರಕ್ಕೆ ಇವ್ರುಗಳ ಜೊತೆ ಮಾಡ್ತಿದೀವಿ ಕ್ಯಾಂಡಲ್ ಲೈಟ್.
ಯಾರೋ ಫೋನ್ ಹಚ್ತವ್ರೆ.
ನನ್ನ ಹಣೆ ಬರಕ್ಕೂ ಅಷ್ಟೇ, ಇವ್ರುಗಳ ಇವ್ರುಗಳ ಜೊತೆ ಮಾಡ್ತೀನಿ.
ನನ್ನನೇ ಬರ
ನನ್ನ ನನ್ನ ದೊಡ್ಡ ದೊಡ್ಡ ಹಣೆ ಬರ ನಂದು. ಗೈಸ್, ಕರೆಂಟ್ ದುಡ್ಡು ಆಯ್ತು. Guys, seeing menu but only ordering biryani. ಅದೇ ಅದನ್ನೇ ಮಾಡೋದು, ಇನ್ನೇನ್ ಮಾಡಿದ್ರು?
ಬಿರಿಯಾನಿ ಇಲ್ಲ ಇವ್ರದ್ದು, ಬಿರಿಯಾನಿನೇ ಇಲ್ಲ.
ಒಂದ್ ಚಿಕನ್ ಬಿರಿಯಾನಿ, ಒಂದ್ ಚಿಕನ್ ಕಬಾಬ್ ಅನ್ನೋದು.
ಗೈಸ್ ಬೀಫ್ ಐತೆ ಗೈಸ್ ಇಲ್ಲಿ, ಆದ್ರೆ ನಾವು ತಿನ್ನಲ್ಲ.
ನಂಗೆ ವೆಜ್ ಅಲ್ರಪ್ಪ, ನಂಗೆ ಸೀರಿಯಸ್ ಆಗಿ ಹೆವಿ ರಿಗ್ರೆಟ್ ಫೀಲ್ ನಿಜವಲ್ವೇ.
ನಿನ್ಗೆ ಸಲಾಡ್ ಹೇಳ್ತೀನಿ ಮಗ,
ಓಕೆ ಮಗ,
ಆಯ್ತಾ?
ಏ ನನ್ಗೆ ಇದು
ಸರಿ.
ಏನ್ ಹೇಳು ಸಲಾಡ್ ಅಂದ್ರೆ?
ಏನ್ಲ ಹಿಂಗಂತೀಯೇ?
ಆಯ್ತು, ಏನ್ ಹೇಳ?
ಹಳ್ಳಿ ಐಕ್ಳು ಅಂದ್ರೆ ಏನ್ ಅಷ್ಟೊಂದಿದೆ?
ಏನು ಹಂಗ ಹೇಳ್ತಾ ಇಲ್ಲ.
ಸಲಾಡ್ ಅಂದ್ರೆ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್, ಫ್ರೂಟ್ ಸಲಾಡ್.
ಹಾ ಹಾ ಹ್ಮ್ ಅದು ಬರೀ ವೆಜಿಟೇಬಲ್ ಸಲಾಡ್ ಅದೇಳು, ಮೇವು ತಿನ್ಬೇಕಂದ್ರೆ ಇಷ್ಟ ತಿನ್ಬೇಕು.
ಅದೇ ಅದು ಫ್ರೂಟ್ ಸಲಾಡ್ ಅಲ್ಲ, ಫ್ರೂಟ್ ಸಲಾಡ್ ಬರೀ ವೆಜಿಟೇಬಲ್ಸ್. ಹಾ ಹಾ ಸರ್.
ಏನು
ನಮ್ಮ ರೆಸಾರ್ಟ್ ಹಿಂಗ್ ಕಾಣಿಸುತ್ತೆ ನೋಡಿ ಗೈಸ್. ಗೈಸ್, ಇದು ಮತ್ತೆ ಇದು ನಂಗೆ. ಗೈಸ್, ಊಟ ಎಲ್ಲ ಮುಗೀತು, ಮಿಕ್ಕಿದ್ದು ಸಲಾಡ್ ಮಿಕ್ಕಿತ್ತು. ಸೌತೆಕಾಯಿ
ಮಿಕ್ಕಿದ್ದಲ್ಲ, ಇನ್ನು ಆರ್ಡರ್ ಮಾಡ್ಕೊಂಡ್ ತಂದಿದ್ದು.
ತಿನ್ನಕ್ಕೆ ಅನ್ಬಿಟ್ಟು ತಗೊಂಡ್ಬಂದಿರೋದು. ಅಂದ್ರೆ ಅಲ್ಲೇ ತಿನ್ನಕ್ಕೆ ಅಂತ ತಗೊಂಡಿದ್ದು. ಇಲ್ಲಿ ನೋಡಿ, ಇದು ಇದು ಮಿಕ್ಕದ್ದು ಎತ್ತಾಕೊಂಡು ರೂಮಿಗೆ ಬಂದ್ಬಿಟ್ಟು ತಿನ್ಕ ಮನಿ ಕಣ ಅಂತ. ಗೈಸ್, ನಾವೆಲ್ಲರೂ ಇವಾಗ ಒಂದ್ ಒಂದ್ ರೌಂಡ್ ಹಂಗೆ ಆಚೆಗೆ ಹೋಗಿದ್ದು. ನಿತ್ಯ ಅವರು, ಸಂಧ್ಯಾ ಅವರು, ತೇಜಸ್ ಅವ್ರು ಎಲ್ಲರೂ. ಹಾಯ್ ಬ್ರೋ, ನಮಸ್ಕಾರ.
ನಮಸ್ಕಾರ.
ಆ, ಒಂದ್ ರೌಂಡ್ ಆಚೆಗೆ ಹೋಗಿದ್ದು ಹಂಗೇನೆ ವಾಪಸ್ ಒಟ್ಟಿಗೆ ಬಂದ್ಬಿಟ್ಟು ರೂಮಿಗೆ ಬಂದ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ. ಮತ್ತೆ ಗೈಸ್, ಇವತ್ತು ನೋಡಿ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ನೀವು ವಿಡಿಯೋ ಇಷ್ಟ ಆಗಿರೋ ಒಂದು ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗಿರ್ಲಿ. ಲವ್ you ಜಾಸ್ತಿ ಬ್ರೋ. ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ರು.
ಟಾಟಾ ಬಾಯ್ ಬಾಯ್, ಅಷ್ಟೇ ವಿಷಯ.
ಗೈಸ್, ಇಷ್ಟು ದಿವಸ ನಾನು ಒಬ್ಬನೇ ಟಾಟಾ ಬಾಯ್ ಬಾಯ್ ಹೇಳ್ತಿದ್ದೆ, ಇವಾಗ ಟಾಟಾ ಬಾಯ್ ಬಾಯ್.
ಬಾಯ್ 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 ಬಾಯ್, ಶುಭರಾತ್ರಿ.
ಸೋ this ನೀವು ಟಾಟಾ ಬಾಯ್ ಬಾಯ್ ಗಾಯ್ಸ್.